ಆತ್ಮೀಯ ಸ್ನೇಹಿತರೆ, ಎಲ್ಲರಿಗೂ ವಿಶಾಲಾಕ್ಷಿಯ ನಮಸ್ಕಾರಗಳು. ಹಾಗೆ ಎಲ್ಲರಿಗೂ ಶರನ್ನವರಾತ್ರಿಯ ಹಾರ್ದಿಕ ಹಾರ್ದಿಕ ಶುಭಾಶಯಗಳು. ಸ್ನೇಹಿತರೆ, ಹೇಗಿದ್ದೀರಿ ಎಲ್ಲರೂ? ಎಲ್ಲರ ಧ್ಯಾನಾಭ್ಯಾಸ ಹೆಂಗೆ ನಡೆದತ್ರಿ? ಸ್ನೇಹಿತರೆ, ಶಕ್ತಿ ಸ್ವರೂಪಿಣಿ ಆದಿಪರಾಶಕ್ತಿ ಅಂತ ನಾವು ಆ ಮಾತೆಯನ್ನು ಹಲವು ವಿಧದಲ್ಲಿ, ಹಲವು ನಾಮಗಳಲ್ಲಿ, ಹಲವು ಅವತಾರಗಳಲ್ಲಿ ಪೂಜಿಸ್ತೀವ್ರಿ. ಅಸುರಿ ಶಕ್ತಿಯನ್ನು ನಾಶ ಮಾಡಿದಂತಹ ಶಕ್ತಿಯೇ ಚಾಮುಂಡೇಶ್ವರಿ ದೇವಿ. ಇವರು ಹಲವಾರು ರಾಕ್ಷಸರನ್ನು ಸದೆ ಬಡಿತಾರ್ರಿ, ಅವರನ್ನು ಸಂಹಾರ ಮಾಡ್ತಾರ್ರಿ, ಭೂಮಂಡಲದ ಮೇಲೆ ಶಾಂತಿಯನ್ನು ಸ್ಥಾಪನೆ ಮಾಡ್ತಾರ್ರಿ. ಇದು ಆಧ್ಯಾತ್ಮಿಕದ ಒಂದು ಘಟ್ಟ ಅಂತ ಹೇಳ್ಬೋದು. ಸಾಕ್ಷಾತ್ ದೇವಿನೇ ಭೂಮಂಡಲದ ಮೇಲೆ ಮನುಷ್ಯ ಶರೀರವನ್ನು ತೆಗೆದುಕೊಂಡು ಬಂದು ಅಪಾರವಾದಂತಹ ಧ್ಯಾನ, ಯೋಗ, ತಪಸ್ಸನ್ನು ಮಾಡ್ತಾ ಅಪಾರವಾದ ಶಕ್ತಿಯನ್ನು ಪಡೆದು ಶಕ್ತಿ ಸ್ವರೂಪಿಣಿಯಾದಂತಹ ಒಂದು ಪವಿತ್ರವಾದ ದಿನಗಳೇ ಈ ಶರನ್ನವರಾತ್ರಿಯ ದಿನಗಳು. ಸ್ನೇಹಿತರೆ, ಪುರಾಣ ಕಥೆಗಳಲ್ಲಿ ಬರ್ತಕ್ಕಂತಹ ಅಸುರ ರಾಕ್ಷಸರು ನಮ್ಮ ಒಳಗೂ ಕೂಡ ಇದ್ದಾರೆ, ಹೌದಿಲ್ರಿ? ನಮ್ಮೊಳಗಿದ್ದಂತಹ ಕೋಪ, ತಾಪ, ಭಯ, ಅಸೂಯೆ, ದ್ವೇಷ ಇವ ಎಲ್ಲ ರೀ. ತಾಮಸ, ರಜಸ್ಸು, ಸಾತ್ವಿಕ ಇವೆಲ್ಲ ಒಂದು ರೀತಿಯ ಅಸುರಿಯ ಗುಣಗಳು ಅಂತ ಹೇಳ್ಬೋದು. ಶುದ್ಧ ಸಾತ್ವಿಕ, ಸಾತ್ವಿಕ ಅಂತಕ್ಕಂಥವು ನಮ್ಮಲ್ಲಿ ಒಳ್ಳೆಯ ಗುಣಗಳಾದ್ರೆ ಇನ್ನುಳಿದ ಎಲ್ಲನೂ ಸಹಿತ ಅಸುರಿ ಗುಣಗಳು. ನಮ್ಮನ್ನು ಸ್ಥಿರವಾಗಿರ್ಲೋದಕ್ಕೆ ಅವು ಬಿಡೋದೇ ಇಲ್ಲ. ಹಾಗಾಗಿ ಈ ಎಲ್ಲ ದೇವಿಯ ಅವತಾರಗಳು ಮನುಕುಲಕ್ಕೆ ಏನು ಸಂದೇಶ ಕೊಡತ್ತವಪ್ಪ ಅಂದ್ರೆ, ನಿಮ್ಮೊಳಗಿರ್ತಕ್ಕಂಥ ಅಸುರಿ ಗುಣಗಳನ್ನು ನಾಶ ಮಾಡೋದಕ್ಕೆ ನಿಮ್ಮಲ್ಲಿರುವ ಶಕ್ತಿಯನ್ನು ನೀವು ಹೆಚ್ಚು ಮಾಡ್ಕೋಬೇಕಾಗೈತಿ. ಅದಕ್ಕೋಸ್ಕರ ನೀವೇನು ಮಾಡಬೇಕು? ತಪಸ್ಸು, ಯೋಗ, ಧ್ಯಾನದಲ್ಲಿ ನಿಮ್ಮನ್ನು ನೀವು ತೊಡಗಿಸ್ಕೋಬೇಕು ಅಂತಕ್ಕಂಥದ್ದು ಈ ದೇವಿಯರು ಕೊಡ್ತಕ್ಕಂಥ ಸಂದೇಶ. ಬನ್ನಿ ಸ್ನೇಹಿತರೆ, ನಾವು ಮೊದಲನೇ ದಿನ ಶೈಲಪುತ್ರಿಯನ್ನು ಅವಳ ಅವತಾರದ ಹಿಂದೆ ಇರ್ತಕ್ಕಂಥ ಅಂತರಾರ್ಥ ತಿಳ್ಕೊಂಡಿವ್ರಿ. ಬ್ರಹ್ಮಚಾರಿಣಿ ದೇವಿ ಸುಮಾರು ಐದು ಸಾವಿರ ವರ್ಷಗಳ ಕಾಲ ತಪಸ್ಸು ಮಾಡ್ತಾರ್ರಿ, ಧ್ಯಾನ ಮಾಡ್ತಾರೆ. ಆ ನಂತರ ಅವರು ಅಪಾರವಾದ ಶಕ್ತಿಯನ್ನು ಪಡೆದ ಮೇಲೆ ಶಿವ ಅವರನ್ನು ವರಿಸ್ತಾರೆ, ಶಿವ ಅವರಿಗೆ ಒಲಿತಾರೆ. ಇದಾದ ಮೇಲೆ ಪ್ರಕೃತಿಯಲ್ಲಿ ವ್ಯತ್ಯಯ ನಡೆದಿರ್ತದೆ, ಭಾಳಷ್ಟು ವ್ಯತ್ಯಾಸ ಆಗಿರ್ತಾವೆ. ಯಾಕಂದ್ರೆ ತಾರಕಾಸುರ ಬ್ರಹ್ಮನಿಂದ ವರ ಪಡೆದಿರ್ತಾನ್ರಿ. ಅವನು ಅವನ ಉಪಟಾಳ ಎಲ್ಲ ಕಡೆ ಹೆಚ್ಚಾಗಿರ್ತೈತಿ. ಅವನ ಏನು ವರ ಪಡೆದಿರ್ತಾನಪ್ಪ ಅಂದ್ರೆ, ಶಿವ ಮತ್ತು ಶಕ್ತಿಯ ಮಗನಿಂದ ನನಗೆ ಅಂತ್ಯ ಆಗಬೇಕು ಅಂತ ಅನ್ಕೊಂಡಿರ್ತಾನು, ಅಸಾಧ್ಯವಾದದ್ದು ಅಂತ ಅನ್ಕೊಂಡಿರ್ತಾನೋ. ಈ ಎಲ್ಲ ಒಂದು ವಿಚಾರ ಎಲ್ಲ ದೇವತೆಗಳಿಗೆ ಗೊತ್ತಿರ್ತೈತ್ರಿ. ಈ ಕಡೆಗೆ ಶಿವ ಧ್ಯಾನಸ್ಥ ಆಗಿರ್ತಾನೆ, ಈ ಕಡೆಗೆ ಬ್ರಹ್ಮಚಾರಿಣಿ ದೇವಿ ತಪಸ್ಸನ್ನು ಮಾಡಿ ಮುಂದಾಗ್ತಾರೆ. ಎಲ್ಲ ದೇವತೆಗಳಿಗೆ ಸಂಭ್ರಮ, ಏನು ಶಿವ ಮತ್ತು ಪಾರ್ವತಿಯರ ವಿವಾಹ ಮಹೋತ್ಸವ. ಪರ್ವತರಾಜನ ಅರಮನೆಯಲ್ಲಿ ಭವ್ಯವಾಗಿ ವಿವಾಹ ಮಹೋತ್ಸವದ ಸಿದ್ಧತೆ ನಡೆದಿರ್ತತ್ರಿ. ಈ ಕಡೆಗೆ ಪರಮಾತ್ಮ ಪರಶಿವ ಕರುಣಾಮಯಿ ತನ್ನ ಎಲ್ಲ ಸಮಸ್ತ ಭೂತಗಣಗಳೊಂದಿಗೆ ಮತ್ತು ಎಲ್ಲ ದೇವಕುಲಗಳ ಜೊತೆಗೆ ಮದುವೆಯ ಮೆರವಣಿಗೆಯಲ್ಲಿ ಬರ್ತಾರೆ.
ಬರ್ಬೇಕಾದ್ರ ಅವರ ರೂಪ ಹೆಂಗಿರ್ತೈತಿಪ್ಪ ಅಂತಂದ್ರ ಬಹಳಷ್ಟು ಭಯಂಕರವಾಗಿರ್ತೈತ್ರಿ. ಮದುಮಗನ ತರಹ ಅವ್ರು ಬಂದಿರೋದಿಲ್ಲ. ಮೈಯೆಲ್ಲ ಭಸ್ಮ ಧರಿಸಿರ್ತಾರ್ರಿ, ಕೈಯಲ್ಲಿ ಕಪಾಲ ಇರ್ತೈತಿ, ಕೊರಳಲ್ಲಿ ಹಾವು. ನೋಡಿರಲ್ಲ ನೀವು, ಬೋಲಾಶಂಕರ ಅಂತ ಕರ್ದಾರ್ರಿ, ಹೌದಾ? ಭಕ್ತರು ಹೆಂಗೆ ಇಷ್ಟಪಡ್ತಾರೋ ಹಂಗೆ ಇರುವುದು ಶಿವನ ಒಂದು ಒಂದು ಮನಸ್ಥಿತಿ. ಹಿಂಗೆ ಬರೋದನ್ನ ನೋಡಿ ಪಾರ್ವತಿ ದೇವಿಯ ತಾಯಿಯವರು ಮೂರ್ಛೆ ಹೋಗಿ ಬೀಳ್ತಾರ್ರಿ. ಆಗ ತಾಯಿಯು ಒಂದಿಷ್ಟು ಕೋಪದಲ್ಲಿ ಇಂತಹ ಒಂದು ಅವತಾರವನ್ನ ತಾಳ್ತಾರ್ರಿ. ಅಂದ್ರೆ ಭಯಂಕರವಾದಂತಹ ರೂಪ, ತಾಯಿಗೆ ಹತ್ತು ಕೈಗಳು, ಇವಳು ಸಿಂಹವಾಹಿನಿ, ಜೊತೆಗೆ ತಲೆಯಲ್ಲಿ ಚಂದ್ರನನ್ನ, ಅವರ ಮಸ್ತಕದ ಮೇಲೆ ಚಂದ್ರನನ್ನ ಕೂಡ ಇವರು ಧರಿಸಿದ್ದಾರೆ. ಘಂಟಾನಾದವನ್ನ ಮಾಡ್ತಾ ಇದ್ದಾರೆ. ಅವರು ಶಿವನಿಗೇನೋ ಸಂದೇಶ ಕೊಡಬೇಕಾಗಿದೆ, ಹೌದಾ? ಹಾಗಾಗಿ ಆಗ ತಾಳಿದಂತಹ ದೇವಿಯ ಅವತಾರದ ಹೆಸರೇ ಚಂದ್ರಘಂಟ. ಈ ಅವತಾರವನ್ನ ನೋಡಿದ ತಕ್ಷಣ ಪರಶಿವ ಪರಮಾತ್ಮ ಏನು ನಿನ್ನ ಸಂದೇಶ ಏನು ಅಂತ ಕೇಳಿದಾಗ, ಇಲ್ಲ, ನೀವು ಎಲ್ಲರ ಮನಸ್ಸಿಗೆ ತಂಪನ್ನು ಕೊಡ್ತಕ್ಕಂತಹ, ಸಂತಸವನ್ನು ಕೊಡುವಂತಹ ಮನೋಹರವಾದ ಮದುಮಗನ ರೂಪದಲ್ಲಿ ಬರ್ರಿ ಅಂತ ಹೇಳ್ತಾರ್ರಿ. ಯಾರು? ಪಾರ್ವತಿ ದೇವಿ ಚಂದ್ರಘಂಟ ರೂಪವನ್ನು ತಾಳಿ ಶಿವನಿಗೆ ಸಂದೇಶವನ್ನ ಕೊಟ್ಟರು. ಆಗ ಪರಶಿವ ತಾಯಿಯ ಆಶೆಯಂತೆ ಏನ್ ಮಾಡ್ತಾರೆ? ಸುಂದರವಾದ ಮನೋಹರವಾದಂತಹ ರೂಪವನ್ನು ತಾಳ್ತಾರ್ರಿ. ಆ ರೂಪದ ಹೆಸರೇ ಚಂದ್ರಶೇಖರ. ಹೀಗೆ ಅಲ್ಲಿ ಎಲ್ಲರೂ ಸೇರಿ, ಎಲ್ಲ ದೇವತೆಗಳು ಸೇರಿ ಸಮಸ್ತ ಬ್ರಹ್ಮಾಂಡವೇ ಶಿವಶಕ್ತಿಯರ ಸಮಾಗಮಕ್ಕೆ ಸಾಕ್ಷಿಯಾಗುತ್ತಾರೆ. ಹೀಗಿರ್ಬೇಕಾದ್ರ ಕೈಲಾಸದಲ್ಲಿ ಎಷ್ಟೋ ದಿನಗಳ ನಂತರ ಮತ್ತ ತಾರಕಾಸುರನ ಉಪಟಳ ಹೆಚ್ಚಾಕತ್ರಿ. ಪರಶಿವ ಅಪಾರವಾದಂತಹ ಧ್ಯಾನಸ್ಥ ಸಮಯದಲ್ಲಿ ಇರ್ಬೇಕಾದ್ರ, ಆಳವಾದ ಧ್ಯಾನದ ಸಮಯದಲ್ಲಿ ಇರ್ಬೇಕಾದ್ರ ಈ ತಾರಕಾಸುರನ ಉಪಟಳ ಹೆಚ್ಚಾಗ್ಬಿಡ್ತತ್ರಿ. ದೇವಲೋಕದಲ್ಲೆಲ್ಲ ಅಲ್ಲೋಲ ಕಲ್ಲೋಲ ನಡಿತೈತಿ. ಆ ಸಮಯದೊಳಗ ಎಲ್ಲಾ ದೇವತೆಗಳು ಸೇರಿ ಎಲ್ಲಿ ಬರ್ತಾರೋ ಅಂತಂದ್ರೆ ಕೈಲಾಸಕ್ಕೆ ಬರ್ತಾರ್ರಿ. ಕೈಲಾಸಕ್ಕೆ ಬಂದಾಗ ತಾಯಿ ಪಾರ್ವತಿ ಇರ್ತಾರ್ರಿ. ಅವರು ಅವ್ರ ಹತ್ರ ಎಲ್ಲರೂ ಮೊರೆ ಹೋಗ್ತಾರ್ರಿ. ತಾಯಿ, ಜಗತ್ತನ್ನ ನೀವೇ ಕಾಪಾಡಬೇಕು, ಪರಮಾತ್ಮ ಧ್ಯಾನಸ್ಥರಾಗಿದ್ದಾರೆ, ಈಗ ಜಗತ್ತಿನ ಗತಿ ಏನು, ಈ ದೇವಲೋಕದ ಗತಿ ಏನು ಅಂತ ಕೇಳಿದಾಗ ತಾಯಿ ಕೂಡ ನಂದಿಯ ಸಹಾಯವನ್ನ ತಗೊಳ್ಳೋಣ ಅಂತ ಹೇಳ್ತಾರೆ. ಆಗ ನಂದಿ ಕೂಡ ಇರೋದಿಲ್ಲ. ಆಗ ಅಪಾರ ಪ್ರಮಾಣದ ಧ್ಯಾನ ಅಂದ್ರೆ ಐದು ಸಾವಿರ ವರ್ಷಗಳ ಕಾಲ ಬ್ರಹ್ಮಚಾರಿಣ ರೂಪದಲ್ಲಿ ಏನು ಅವರು ಶಕ್ತಿಯನ್ನ ಪಡ್ಕೊಂಡಿರ್ತಾರಲ್ರಿ, ಆ ಒಂದು ಶಕ್ತಿಯನ್ನ ತಮ್ಮದೇ ಆದಂಥ ಶಕ್ತಿಯನ್ನ ಹೊರಹೊಮ್ಮಿಸಿದಾಗ ಬಂದಂತಹ ರೂಪವೇ ಚಂದ್ರಘಂಟ ಅಂತ ಕೂಡ ಮತ್ತೊಂದು ಕಡೆ ಉಲ್ಲೇಖ ಇದೆ ಸ್ನೇಹಿತರೆ. ತಾ ತಾರಕಾಸುರ ಹೆಂಗ್ ಬಂದಿರ್ತಾನಪ್ಪ ಅಂತಂದ್ರ ಸುಮಾರು ಲಕ್ಷ ಕೋಟಿ ಬಾವಲಿಗಳ ಸಮೇತ ಅವನು ದಾಳಿ ಮಾಡೋದಕ್ಕೆ ಬಂದಿರ್ತಾನ್ರಿ. ಹೊರಗಡೆ ಬ್ರಹ್ಮಾಂಡ ಎಲ್ಲ ಹೆಂಗಾಗಿರ್ತೈತಿಪ್ಪ ಅಂತಂದ್ರ ಸೂರ್ಯನ ಬೆಳಕಿಲ್ದನ ಕಾರ್ಗತ್ತಲಿಂದ ಕವಿದು ಬಿಟ್ಟಿರ್ತೈತ್ರಿ. ಎಲ್ಲ ಕಡೆಗೆ ಕಾರ್ಗತ್ತಲು, ಎಲ್ಲೂ ಬೆಳಕಿಲ್ಲ.
ಇಂಥ ಸಮಯದೊಳಗೆ ತಾಯಿ ಈ ಅವತಾರವನ್ನು ತಾಳ್ತಾರ್ರಿ. ಅಂದ್ರೆ ರಾಕ್ಷಸನನ್ನ ಅವರು ಸಂಹಾರ ಮಾಡ್ಬೇಕಲ್ಲ, ಅಷ್ಟು ಘೋರ ರೂಪವನ್ನು ತಾಳ್ಬೇಕು ಅಂಥೇಳಿ ಹತ್ತು ಕೈಗಳು, ಹತ್ತು ಕೈಗಳಲ್ಲಿ ಆಯುಧಗಳು, ಗದೆ, ಬಿಲ್ಲು, ಬಾಣ, ಚಕ್ರ, ಕಮಂಡಲ, ಜಪಮಾಲೆ, ಹೀಗೆ ಹತ್ತು ಹಲವಾರು ಆಯುಧಗಳನ್ನು ಅವ್ರು ಇಟ್ಕೊಂಡು ಕೊನೆಗೆ ತಲೆಯ ಮೇಲೆ ಅವರು ಚಂದ್ರನನ್ನು ಧರಿಸ್ತಾರೆ. ಯಾಕಂದ್ರೆ ಆ ಒಂದು ಚಂದ್ರನ ಬೆಳಕಿನಲ್ಲಿ ಏನು ನಡೀತಾ ಇದೆ ಅನ್ನೋದನ್ನ ಅವರು ನೋಡ್ತಾರ್ರಿ. ಆಮೇಲೆ ಅವರು ಜೋರಾಗಿ ಘಂಟಾನಾದವನ್ನ ಮಾಡೋದಕ್ಕೆ ಶುರು ಮಾಡ್ತಾರೆ. ಆ ಒಂದು ಗಂಟೆಯ ಸದ್ದಿಗೆ ಅಲ್ಲಿ ಆ ಎಲ್ಲ ಕಡೆಗೆ ಸುತ್ತುವರಿದಂತಹ ಎಲ್ಲ ಬಾವಲಿಗಳು ಹೊರಟು ಹೋಗ್ಬಿಡ್ತಾವ್ರಿ, ಎಲ್ಲ ರಾಕ್ಷಸ ಕಣಗಳು ಹೊರಟು ಹೋಗ್ಬಿಡ್ತಾವು. ಆಗ ಜಗತ್ತಿನಲ್ಲೆಲ್ಲೆಡೆ ಬೆಳಕನ್ನೋದು ಬರ್ತದೆ ರೀ. ಸೊ ಇದು ಪುರಾಣದಲ್ಲಿರ್ತಕ್ಕಂತಹ ಚಂದ್ರಘಂಟಾ ದೇವಿಯ ಕಥೆ, ಪುರಾಣಗಳಲ್ಲಿ ಉಲ್ಲೇಖ ಇರ್ತಕ್ಕಂತಹ ಕಥೆ. ಯಾಕೆ ಈ ಅವತಾರ ತಾಳ್ರಪ್ಪ ದೇವಿ ಅಂತಕ್ಕಂಥದ್ದು ಅಂದ್ರ ಇದು ಬರೀ ಸ್ತ್ರೀಯರಿಗೆ ಸಂಬಂಧಪಟ್ಟದ್ದಲ್ಲ ಸ್ನೇಹಿತರೆ. ಏನಪ್ಪಾ ಅಂತಂದ್ರ ಪ್ರತಿ ಪುರುಷನಲ್ಲೂ ಸಹಿತ ಸ್ತ್ರೀ ತತ್ವ ಅನ್ನೋದೈತಿ, ಹೌದಾ? ಪ್ರತಿ ಸ್ತ್ರೀಯಲ್ಲಿ ಪುರುಷ ತತ್ವ ಅನ್ನೋದೈತಿ, ಅರ್ಧನಾರೀಶ್ವರ ತತ್ವ ಅಲ್ವಾ? ಪಾರ್ವತಿಯ ಅರ್ಧ ದೇಹ, ಪರಶಿವನ ಅರ್ಧ ದೇಹ, ಅರ್ಧನಾರೀಶ್ವರ ತತ್ವವನ್ನ ಜಗತ್ತಿಗೆ ಸಾರಿದಂತಹ ದಂಪತಿಗಳವರು, ದೇವ ದಂಪತಿಗಳು, ಹೌದಾ? ಸೊ ಈ ರೀತಿಯಲ್ಲಿ ಚಂದ್ರಘಂಟಾ ದೇವಿಯು ನಾನು ಅಬಲೆಯಲ್ಲ, ನಾನು ಸಬಲೆ. ಏನಾಯ್ತಪ್ಪ ಇದರ ಆಧ್ಯಾತ್ಮಿಕ ಅಂತರಾರ್ಥ ತಿಳ್ಕೊಳಕ್ ಹೋದ್ವಿ ಅಂತಂದ್ರ ಸ್ನೇಹಿತರೆ, ನಮ್ಮ ಜೀವಿತಾವಧಿಯಲ್ಲಿ ಯಾವುದೇ ಕಷ್ಟಗಳು ಬಂದರೂ, ಎಂತಹದ್ದೇ ಒಂದು ಕಠಿಣ ಸಮಯ ಬಂದಾಗಲೂ ಸಹಿತ ನಾವು ಎದೆಗುಂದದೆ ಧೈರ್ಯವಾಗಿರಬೇಕು, ನಮ್ಮ ಶೌರ್ಯವನ್ನು ಮೆರಿಬೇಕು ಅಂತಕ್ಕಂಥದ್ದನ್ನು ಈ ತಾಯಿ ಸಂದೇಶ ಕೊಡ್ತಾ ಇದ್ದಾರೆ. ಈ ತಾಯಿಯ ಆಧ್ಯಾತ್ಮಿಕ ಅವತಾರದ ಆಧ್ಯಾತ್ಮಿಕ ಅಂತರ ಇದು, ಅಂತರಾರ್ಥ ಇದು. ನೋಡ್ರಿ, ಈಗ ಅಲ್ಲೆಲ್ಲೋ ಯಾರೋ ಸಹಾಯಕ್ಕೆ ಯಾರೂ ಇಲ್ಲ. ಆಗ ತಾವು ಗಳಿಸಿದಂತಹ ಧ್ಯಾನ ಶಕ್ತಿಯಿಂದ ನಾನು ಯಾರು, ನಾನು ಶಕ್ತಿ ಸ್ವರೂಪಿಣಿ. ಆಗ ತಮ್ಮ ಅವತಾರದೊಂದಿಗೆ ಅವರು ಎಲ್ಲರ ಮುಂದೆ ಬರ್ತಾರ್ರಿ. ಬಂದಾಗ ಆ ರಾಕ್ಷಸನ ಒಂದು ಉಪಟಳದಿಂದ ಎಲ್ಲರನ್ನ ಮುಕ್ತ ಮಾಡ್ತಾರ್ರಿ. ಜೊತೆಗೆ ಅವರು ತಲೆ ಮೇಲೆ ಚಂದ್ರನ್ನ ಧರಿಸಿದ್ದಾರೆ. ಚಂದ್ರನ್ನ ಯಾಕೆ ಧರಿಸಿದ್ರು, ಅದರ ಹಿಂದಿನ ಸಂದೇಶ ಏನಪ್ಪಾ ಅಂತಂದ್ರೆ, ನೋಡ್ರಿ, ಅಮಾವಾಸ್ಯೆ ಎಲ್ಲ ಬಂದಾಗ ಚಂದ್ರ ಇರೋದಿಲ್ಲ, ಅದರ ಹುಣ್ಣಿಮೆದಲ್ಲಿ ಹುಣ್ಣಿಮೆ ಬಂದಾಗ ಚಂದ್ರನ ಬೆಳದಿಂಗಳು ಇಡೀ ಭೂಮಿಯನ್ನ ತಂಪಾಗಿಸ್ತತಿ, ಹೌದಾ? ಒಳ್ಳೆಯ ಸಮಯದಲ್ಲೂ ಮತ್ತೆ ಕೆಟ್ಟ ಸಮಯದಲ್ಲೂ, ಬ ಮನೋಹರವಾದಂಥ ಸಮಯದಲ್ಲಿ ಅಥವಾ ಭಯಂಕರವಾದಂಥ ಸಮಯದಲ್ಲಿ ನಾವು ಸ್ಥಿರವಾಗಿರಬೇಕು. ಯಾವಾಗಲೂ ನಮ್ಮ ಮನಸ್ಸನ್ನು ವಿಚಲಿತ ಮಾಡ್ಕೋಬಾರ್ದು, ನಮ್ಮ ಧೈರ್ಯವನ್ನು ಕಡಿಮೆ ಮಾಡ್ಕೋಬಾರ್ದು ಅಂತಕ್ಕಂಥದ್ದು ಈ ಚಂದ್ರನ ಸಂದೇಶ. ಇನ್ನು ಗಂಟೆ, ಈ ನೀವು ನೋಡಿರ್ತೀರಿ, ಎಲ್ಲ ದೇವಸ್ಥಾನಗಳೊಳಗೆ ಘಂಟಾನಾದ ಇರ್ತೈತಿ. ನೀವು ಜೋರಾಗಿ ಹೊಡೆದಾಗೂ ಒಂದೇ ಥರ ನಾದವನ್ನು ಮಾಡ್ತದ ಗಂಟೆ. ನೀವು ನಿಧಾನಕ್ಕೆ ಗಂಟೆಯನ್ನು ಬಾರಿಸಿದಾಗ ಆಗಲೂ ಸಹಿತ ಒಂದೇ ನಾದವನ್ನು ಅದು ಮಾಡೋದು, ಹೌದಾ? ಕಷ್ಟನೇ ಇರಲಿ ಸುಖನೇ ಇರಲಿ, ಒಳ್ಳೆಯ ಸಮಯನೇ ಇರಲಿ, ಕೆಟ್ಟ ಸಮಯನೇ ಇರಲಿ, ನಗುವೇ ಇರಲಿ, ಅಳುನೇ ಇರಲಿ, ಎಲ್ಲ ಸಮಯದಲ್ಲಿ ನಾವು ಒಂದೇ ರೀತಿಯಲ್ಲಿ ಇರಬೇಕು. ನಮ್ಮ ಭಾವದಲ್ಲಿ ವಿಚಲಿತ ಆಗಬಾರ್ದು. ಒಮ್ಮೆ ಒಳ್ಳೆಯವರಾಗೋದು, ಒಮ್ಮೆ ಕೆಟ್ಟವರಾಗೋದು ಇದು ಬೇಡ ಅನ್ನುವಂಥ ಸಂದೇಶವನ್ನು ಈ ಘಂಟಾನಾದ ನಮ್ಗೆ ಕೊಡುತ್ತೆ. ಇನ್ನು ಗದೆ ಯಾವುದರ ಸಂಕೇತಪ್ಪ ಅಂತಂದ್ರೆ ಬಲದ ಸಂಕೇತ. ಬಿಲ್ಲು ಬಾಣ ಅಂತಂದ್ರೆ ಸರ್ವೇಂದ್ರಿಯಗಳನ್ನ ನಮ್ಮ ಹಿಡಿತದಲ್ಲಿ ಇಟ್ಕೊಂಡು ನಮ್ಮ ಗುರಿಯ ಕಡೆಗೆ ನಮ್ಮ ಲಕ್ಷ್ಯ ಇರಬೇಕು. ಜಪಮಾಲೆ ಅಂತಕ್ಕಂಥದ್ದು ಯಾವಾಗಲೂ ನಾವು ವರ್ತಮಾನದಲ್ಲಿ ಇರಬೇಕು ಅನ್ನೋದನ್ನ ಸಂಕೇತಿಸುತ್ತೆ. ಇನ್ನು ಅಭಯ ಮುದ್ರೆ ಅಂತಂದ್ರೆ ಎಲ್ಲರಿಗೂ ಒಳ್ಳೇದಾಗಲಿ ಅಂತಕ್ಕಂತಹ ಭಾವನೆ ನಮ್ಮಲ್ಲಿರಬೇಕು. ಖಡ್ಗ ಅಂತಂದ್ರೆ ನಮ್ಮ ಬುದ್ಧಿ ಯಾವಾಗಲೂ ತೀಕ್ಷ್ಣವಾಗಿರ್ಬೇಕು ಅಂತಕ್ಕಂಥದ್ದು. ಒಟ್ಟಾರೆ ಹೇಳ್ಬೇಕಪ್ಪ ಅಂತಂದ್ರೆ ಸ್ನೇಹಿತರೆ, ಈ ಚಂದ್ರಘಂಟಾ ದೇವಿ ಯಾವುದನ್ನ ಸಂಕೇತಿಸ್ತಾ ಇದ್ದಾರೆ, ಯಾವುದಕ್ಕೆ ಇವರು ಸಂಕೇತ ಅಂತಂದ್ರೆ ಧೈರ್ಯ ಮತ್ತು ಶೌರ್ಯ. ನಮ್ಮೊಳಗ ಅಸುರಿ ಗುಣಗಳು ಅದಾವ್ರಿ. ಕೋಪ, ತಾಪ, ಎಲ್ಲದಕ್ಕಿಂತ ಮುಖ್ಯವಾಗಿ ಭಯ ಅನ್ನೋದು. ನೋಡ್ರಿ, ಯಾವುದೇ ರೀತಿ ಭಯ ಇದ್ರೂ ನಮ್ಮನ್ನ ಒಂದೇ ಕಡೆಗೆ ಸ್ಥಿರವಾಗಿ ಇರ್ಲಿಕ್ಕೆ ಬಿಡೋದಿಲ್ಲ, ನೆಮ್ಮದಿಯಿಂದ ಇರ್ಲಿಕ್ಕೆ ಬಿಡೋದಿಲ್ಲ. ನಮ್ಮ ನೆಮ್ಮದಿಯನ್ನು ಹಾಳು ಮಾಡ್ತೈತ್ರಿ, ನಮ್ಮ ಶಾಂತಿಯನ್ನು ಹಾಳು ಮಾಡ್ತೈತಿ. ಹೌದಾ? ವಿವಿಧ ರೀತಿಯ ಭಯಗಳು, ಆ ಭಯ ನಮ್ಮನ್ನ ನೆಮ್ಮದಿಯಾಗಿ ಇರ್ಲಿಕ್ಕೆ ಬಿಡೋದಿಲ್ಲ. ಹಾಗಾಗಿ ಅದು ಅದು ಸಹ ಒಂದು ರೀತಿಯ ಅಸುರ ಗುಣ ಅಂತ. ಆ ಅಸುರ ಗುಣವನ್ನ ನಾಶ ಮಾಡಬೇಕು ಅಂತಂದ್ರೆ ನಮ್ಮಲ್ಲಿರ್ತಕ್ಕಂತಹ ಶಕ್ತಿಯನ್ನ ಹೆಚ್ಚು ಮಾಡ್ಕೋಬೇಕು. ಆಗ ನಮ್ಮಲ್ಲಿ ಯಾವುದೇ ಇರಲಿ, ನಮ್ಮಲ್ಲಿ ಅಥವಾ ನಮ್ಮ ಸುತ್ತಮುತ್ತ ಇರ್ತಕ್ಕಂತಹ ಯಾವುದೇ ತೊಂದರೆ ಕೊಡ್ತಕ್ಕಂತಹ ಸಂದರ್ಭಗಳು, ತೊಂದರೆ ಕೊಡ್ತಕ್ಕಂತಹ ವ್ಯಕ್ತಿಗಳು ನಮ್ಮ ಸುತ್ತ ಬರೋದಿಲ್ಲ ಅಂತಕ್ಕಂಥದ್ದು ಈ ದೇವಿ ಎಲ್ಲರಿಗೂ ಮನುಕುಲಕ್ಕೆ ಕೊಡ್ತಾ ಇರ್ತಕ್ಕಂಥ ಸಂದೇಶ ಸ್ನೇಹಿತರೆ. ಈ ತಮಸ್ಸು ತಾಮಸ ಗುಣವನ್ನು ಅಳಿದ ನಂತರ ಬರೋದೇ ರಜಸ್ಸು. ಈ ತಾಮಸ ಗುಣವನ್ನು ತಾಯಿ ಸಾವಿರಾರು ವರ್ಷಗಳ ಕಾಲ ಧ್ಯಾನಸ್ಥಳಾಗಿ ತನ್ನಲ್ಲಿರ್ತಕ್ಕಂಥ ಆ ತಮಸ್ಸು ಅನ್ನೋದನ್ನು ಗೆದ್ದು ನಿಲ್ತಾಳ್ರಿ. ಬ್ರಹ್ಮಚಾರಿಣಿ ಅವತಾರದಲ್ಲಿ ಎಷ್ಟೋ ಕಷ್ಟ ಆಗಿರ್ತದೆ ರೀ. ಅಂದ್ರೆ ಸತೀದೇವಿಯ ಒಂದು ಜನ್ಮದಲ್ಲಿ ಅವರು ಎಷ್ಟೋ ಕಷ್ಟ ಅನುಭವಿಸಿರ್ತಾರೆ, ಎಷ್ಟೋ ನೋವನ್ನು ಅನುಭವಿಸಿರ್ತಾರೆ. ಅವೆಲ್ಲ ಸಹಿತ ಇನ್ನೂ ಈ ಒಂದು ಜನ್ಮದಲ್ಲಿ ಹಾಗೆ ಮುಂದುವರಿದು ಬಂದಿರ್ತೈತ್ರಿ. ಅದೆಲ್ಲವನ್ನ ಸರಿ ಮಾಡ್ಕೊಳ್ತಾ ಸರಿ ಮಾಡ್ಕೊಳ್ತಾ ತಾಯಿ ನಾನು ಶಕ್ತಿ ಸ್ವರೂಪಿಣಿ, ನಾನು ನನ್ನಲ್ಲೂ ಸಹಿತ ಬ್ರಹ್ಮಾಂಡದಷ್ಟು ಶಕ್ತಿ ಇದೆ ಅನ್ನೋದನ್ನ ಈ ಒಂದು ಅವತಾರದಲ್ಲಿ ಅರಿವಿಗೆ ತಂದುಕೋತಾರೆ. ಹಾಗಾಗಿ ಈ ಅವತಾರದ ಅಂತರಾರ್ಥ ಮತ್ತೆ ಪೌರಾಣಿಕ ಕತೆ ಈ ಥರ ಇದೆ ಸ್ನೇಹಿತರೆ. ಒಟ್ಟಾರೆ ಹೇಳ್ಬೇಕಪ್ಪ ಅಂತಂದ್ರೆ ಚಂದ್ರಘಂಟಾ ದೇವಿ ಎಲ್ಲ ಮನುಕುಲಕ್ಕೆ ಏನು ಸಂದೇಶ ಕೊಡ್ಲಾಕತ್ತಾರಪ್ಪ ಅಂತಂದ್ರೆ, ನಿಮ್ಮಲ್ಲಿರ್ತಕ್ಕಂತಹ ಅಸುರಿ ಗುಣವನ್ನ, ತಾಮಸ ಗುಣವನ್ನ ಅಳಿಯೋದಕ್ಕೆ ಒಂದೇ ಮಾರ್ಗ, ಅದೇನು ಅಂತಂದ್ರೆ ಸಾಧನಾ ಮಾರ್ಗ. ನೀನು ಉಪವಾಸನಾದರೂ ಮಾಡು, ಪೂಜೆ ಆದರೂ ಮಾಡು, ಪುನಸ್ಕಾರನಾದರೂ ಮಾಡು, ಸ್ತೋತ್ರವನ್ನಾದರೂ ಪಠಿಸು, ಆದರೆ ಎಲ್ಲದರ ಜೊತೆಗೆ ಒಂದಿಷ್ಟು ಧ್ಯಾನಸ್ಥನಾಗು, ಯೋಗ ತಪಸ್ಸುಗಳನ್ನು ಮಾಡು. ಆಗ ನಿಜವಾಗ್ಲೂ ನಿನ್ನೊಳಗಿರ್ತಕ್ಕಂಥ ಶಕ್ತಿ ನಿನ್ನ ಅರಿವಿಗೆ ಬರ್ತತಿ ಅಂತಕ್ಕಂಥದ್ದು. ಶಿವ ಅಂತಂದರೆ ಅಪಾರವಾದಂತಹ ಜ್ಞಾನ, ಮಹಾಜ್ಞಾನ. ಅವರ ಜೊತೆಗೆ ಒಂದಾಗಬೇಕು ಅಂದ್ರೆ ಅಷ್ಟೇ ಶಕ್ತಿ ಬೇಕು, ಹೌದಿಲ್ರಿ? ಆಗ ಪಾರ್ವತಿ ದೇವಿ ಅಂದರೆ ಚಂದ್ರಘಂಟ ಅವತಾರವನ್ನ ತಾಳಿದಾಗ ಅವ್ರಿಗೆ ಗೊತ್ತಾಯಿತು, ನನ್ನಲ್ಲಿ ಇಷ್ಟೊಂದು ಶಕ್ತಿ ಐತಲ್ಲ ಅಂಥೇಳಿ. ಹಾಗಾಗಿ ಸ್ನೇಹಿತರೆ, ನಾವು ಕೂಡ ಜೀವನದಲ್ಲಿ ಹಲವಾರು ಸಮಸ್ಯೆ ಬರ್ತಾ ಇರ್ತಾವ್ರಿ. ನಾವು ಶಕ್ತಿಹೀನರಾಗಿ ಕೂತ್ಕೊಳ್ಳೋದಕ್ಕಿಂತ ಇಂತಹ ದೈವಿ ಶಕ್ತಿಯನ್ನು ಅರಿತುಕೊಂಡು ಅದನ್ನು ನಮ್ಮ ಅನುಭವಕ್ಕೆ ತಂದುಕೊಳ್ತಕ್ಕಂತಹ ಪ್ರಯತ್ನ ಮಾಡಬೇಕು ಅನ್ನೋದು ಈ ಒಂದು ಕಥನದ, ಈ ಒಂದು ಅಂತರಾರ್ಥದ ಆಶಯ ಸ್ನೇಹಿತರೆ. ಸ್ನೇಹಿತರೆ, ಬನ್ನಿ ಆ ದೇವಿಯ ಶಕ್ತಿಯೊಂದಿಗೆ ಅನುಸಂಧಾನ ಮಾಡ್ಕೊಳ್ಳೋಣ. ಚಂದ್ರಘಂಟಾ ದೇವಿಯ ಆಶೀರ್ವಾದವನ್ನು, ಅನುಗ್ರಹವನ್ನು ಧ್ಯಾನದ ಮೂಲಕ ಪಡೆಯೋಣ ಅಂತ ಹೇಳ್ತಾ ಒಂದಷ್ಟು ಸಮಯ ನಾವೆಲ್ಲರೂ ಧ್ಯಾನಸ್ಥರಾಗೋಣ ಸ್ನೇಹಿತರೆ. ಓಕೆ, ನಿಧಾನವಾಗಿ ನಿಮ್ಮ ಕೈ ಬೆರಳುಗಳನ್ನ ಈ ರೀತಿ ಜೋಡಿಸ್ಕೊಳ್ಳಿ. ಹಾಗೆ ಯಾರಾದರೂ ಚೇರ್ ಮೇಲೆ ಕುಳಿತಿದ್ದರೆ ನಿಮ್ಮ ಪಾದಗಳನ್ನು ಕ್ರಾಸ್ ಮಾಡ್ಕೊಳ್ಳಿ. ಸ್ಥಿರ ಸುಖ ಆಸನದಲ್ಲಿ ಹಾಯಾಗಿ ಕೂತ್ಕೊಳ್ಳಿ ಸ್ನೇಹಿತರೆ. ಹಾಗೆ ನಿಧಾನವಾಗಿ ಕಣ್ಣುಗಳನ್ನು ಮುಚ್ಚುತ್ತಾ ಕಣ್ಣು ತೆರೆದರೆ ಪ್ರಾಪಂಚಿಕತೆ, ಕಣ್ಣು ಮುಚ್ಚಿದರೆ ಆಧ್ಯಾತ್ಮಿಕತೆ ಸ್ನೇಹಿತರೆ. ನಿಮ್ಮ ಆಸನ ಸುಖಮಯವಾಗಿರಲಿ, ಹಂಗ ಸ್ಥಿರವಾಗಿರಲಿ. ಚಂದ್ರಘಂಟಾ ದೇವಿಯ ಅಪಾರ ಶಕ್ತಿಯೊಂದಿಗೆ ಅನುಸಂಧಾನ ಅಂದ್ರೆ ಆ ದೇವಿಯ ಶಕ್ತಿಯ ಜೊತೆಗೆ ಕನೆಕ್ಟಿವಿಟಿಯನ್ನು ಪಡೆಯೋದಕ್ಕೆ ಒಂದೇ ಮಾರ್ಗ, ಅದು ಧ್ಯಾನ.
ಸರಿಗಮ ಪದನಿ
ಒಂದೊಮ್ಮೆ ಆ ದೇವಿಯನ್ನು ಸ್ಮರಿಸುತ್ತಾ ಅವಳ ಅವತಾರದ ಅಂತರಾರ್ಥವನ್ನು ಮನನ ಮಾಡಿಕೊಳ್ಳುತ್ತಾ ನಮ್ಮ ಒಳಗೆ ಇರ್ತಕ್ಕಂತಹ ದೈವೀಮಯವಾದ ಸ್ತ್ರೀ ಶಕ್ತಿಯನ್ನು ಜಾಗೃತ ಮಾಡಿಕೊಳ್ಳೋಣ ಸ್ನೇಹಿತರೆ. ಬ್ರಹ್ಮಾಂಡದಲ್ಲಿ ವ್ಯಾಪಿಸಿರುವಂತಹ ವಿಶ್ವಮಯ ಪ್ರಾಣಶಕ್ತಿಯನ್ನು ಉಸಿರಿನ ಕಡೆಗೆ ಗಮನ ಹರಿಸುವುದರ ಮೂಲಕ ನಮ್ಮ ದೇಹದ ಒಳಗಡೆ ತೆಗೆದುಕೊಳ್ಳೋಣ. ಚಂದ್ರಘಂಟಾ ದೇವಿಯ ಈ ಅವತಾರವನ್ನು ಸ್ಮರಿಸಿದರೆ, ಅಂತರಾರ್ಥವನ್ನು ತಿಳಿದುಕೊಂಡರೆ ನಮ್ಮಲ್ಲಿರ್ತಕ್ಕಂತಹ ಭಯ, ಜಿಗುಪ್ಸೆ ಎಲ್ಲವೂ ಹೋಗಿ ಶಕ್ತಿ, ಸಮೃದ್ಧಿ ಅನ್ನೋದು ಆವಿರ್ಭಾವ ಆಗುತ್ತೆ.
ಧೈರ್ಯ, ಸ್ಥೈರ್ಯದ ಸಂಕೇತವೇ ಚಂದ್ರಘಂಟಾದೇವಿ. ಸಿಂಹವಾಹಿನಿಯಾದಂತಹ ಮಾತೆಯು ಜಗತ್ತಿಗೆ ಬೆಳಕನ್ನು ಕೊಡ್ತಾರೆ. ಕೇವಲ ಉಸಿರಿನ ಕಡೆಗಷ್ಟೇ ನಿಮ್ಮ ಗಮನ ಇರಲಿ ಸ್ನೇಹಿತರೆ. ಕೇವಲ ಶ್ವಾಸವನ್ನು ಮಾತ್ರ ಗಮನಿಸಿ. ಚಂದ್ರಘಂಟ ದೇವಿಯ ಪ್ರಚಂಡ ಶಕ್ತಿಯ ಪ್ರವಾಹ ನಮ್ಮ ಒಳಗಡೆ ಹರಿತಾ ಇದೆ ಸ್ನೇಹಿತರೆ. ನಮ್ಮ ಶರೀರ, ಮನಸ್ಸು, ಬುದ್ಧಿ, ಆತ್ಮ ಎಲ್ಲವೂ ಶುದ್ಧಿ ಆಗ್ತಾ ಇದೆ. ಅಜ್ಞಾನದ ಅಂಧಕಾರವನ್ನು ತೊಡೆದು ಹಾಕುವಳೆ ಶಕ್ತಿ ಸ್ವರೂಪಿಣಿ. ನಮ್ಮ ಒಳಗೆ ಇರುವ ಅಜ್ಞಾನವನ್ನು ತೊಡೆದು ಹಾಕಲು, ನಮ್ಮೊಳಗಿರುವ ಶಕ್ತಿಯನ್ನು ಜಾಗೃತಗೊಳಿಸಲು ಇರುವ ಮಾರ್ಗ ಒಂದೇ ಸ್ನೇಹಿತರೆ, ಅದುವೇ ಧ್ಯಾನ.
ನಿಮ್ಮ ತಲೆಯ ಭಾಗದಿಂದ ಪಾದದವರೆಗೆ ಅಪಾರ ಪ್ರಮಾಣದ ಶಕ್ತಿಯು ಪ್ರವಹಿಸ್ತಾ ಇದೆ. ಮುಚ್ಚಿದ ಕಣ್ಣುಗಳು ಹಾಗೆಯೇ ಮುಚ್ಚಿರಲಿ ಸ್ನೇಹಿತರೆ. ನಿಮ್ಮ ಗಮನವೆಲ್ಲ ಉಸಿರಿನ ಕಡೆಗೆ ಇರಲಿ.
लगातार ध्यान, उच्छ्वास निश्वास के साथ एक होकर रहेंगे। हम योगी बनेंगे, योगीश्वर बनेंगे। अगले जन्म में नहीं, इसी जन्म में हम भी शंकर भगवान के जैसे बनेंगे, कबीर जी के जैसे बनेंगे, गौतम बुद्ध के जैसे बनेंगे। क्यों नहीं बनेंगे? आंखें बिल्कुल बंद और उच्छ्वास निश्वास के साथ एक होकर रहेंगे। बाहर से अंदर आती हुई सांस, अंदर से बाहर जाता हुआ सांस।
ನಿಧಾನವಾಗಿ ಸಹಜ ಸ್ಥಿತಿಗೆ ಮರಳಿ ಸ್ನೇಹಿತರೆ, ನಿಧಾನವಾಗಿ ಸಹಜ ಸ್ಥಿತಿಗೆ ಮರಳಿ. ಕಣ್ಣುಗಳನ್ನು ತೆರೆಯದೆ ಹಾಗೆ ಎರಡೂ ಕೈಗಳನ್ನು ನಿಧಾನವಾಗಿ ಬಿಡಿಸಿಕೊಳ್ಳುತ್ತಾ ಕಣ್ಣುಗಳ ಮೇಲೆ ಸ್ಪರ್ಶಿಸಿಕೊಳ್ಳಿ. ಹಾಗೆಯೇ ನಿಧಾನವಾಗಿ ಕಣ್ಣುಗಳನ್ನು ತೆರೆಯುತ್ತಾ ಸಹಜ ಸ್ಥಿತಿಗೆ ಮರಳಿ.
ನೋಡಿದ್ರಲ್ಲ ಸ್ನೇಹಿತರೆ, ಎಷ್ಟು ನಾವು ಶರನ್ನವರಾತ್ರಿಯ ಮೂರನೇ ದಿನ ವಿಶಿಷ್ಟವಾದಂತಹ ಅವತಾರ, ತಾಯಿ ತನ್ನಲ್ಲಿರ್ತಕ್ಕಂತಹ ಅಪಾರ ಪ್ರಮಾಣದ ಬ್ರಹ್ಮಾಂಡದಷ್ಟು ಶಕ್ತಿಯನ್ನು ತನ್ನ ಅರಿವಿಗೆ ತಂದುಕೊಂಡ ತಂದುಕೊಂಡಂತಹ ಅವತಾರವೇ ಚಂದ್ರಘಂಟ ದೇವಿ ಅವತಾರ. ಈ ಅವತಾರದ ಪೌರಾಣಿಕ ಹಿನ್ನೆಲೆಯನ್ನು ನೋಡಿದೀವ್ರಿ, ಜೊತೆಗೆ ಆಧ್ಯಾತ್ಮಿಕ ಅಂತರಾರ್ಥವನ್ನು ಕೂಡ ನೋಡಿದೀವ್ರಿ. ಜೊತೆಗೆ ಈ ತಾಯಿ ನಮ್ಗೆ ಏನು ಸಂದೇಶ ಕೊಡ್ಲಕತ್ತಾಳು, ನಮ್ಮಲ್ಲಿ ಯಾವ ಶಕ್ತಿಯನ್ನು ಹೊಂದಬೇಕು ಅಂತ ಪ್ರೇರಣೆ ಕೊಡ್ತಾ ಇದ್ದಾಳೆ ಅನ್ನೋದನ್ನು ತಿಳ್ಕೊಂಡು ಒಂದಷ್ಟು ಸಮಯ ಆ ದೇವಿಯ ಶಕ್ತಿಯೊಂದಿಗೆ ಅನುಸಂಧಾನಕ್ಕಾಗಿ ಧ್ಯಾನವನ್ನು ಸಹಿತ ಮಾಡಿದೀವಿ. ಹೌದಾ? ಸೊ ಇಷ್ಟೆಲ್ಲನ ಇಷ್ಟು ಹೊತ್ತಿನ ತನಕ ಮಾಡುತ್ತಾ ನನ್ನೊಂದಿಗೆ ಈ ಒಂದು ಆಧ್ಯಾತ್ಮಿಕ ಸತ್ಸಂಗದಲ್ಲಿ ಸಮಯವನ್ನು ಕಳೆದಂತಹ ಎಲ್ಲ ಸ್ನೇಹ ಬಳಗಕ್ಕೆ ಹೃತ್ಪೂರ್ವಕ ಧನ್ಯವಾದವನ್ನು ತಿಳಿಸುತ್ತಾ, ಸ್ನೇಹಿತರೆ, ಮನುಷ್ಯನ ಜೀವನದ ಉದ್ದೇಶ ಏನಪ್ಪ ಅಂತಂದ್ರೆ ಸಮೃದ್ಧಿಯಿಂದ ಬಾಳೋದು. ಆ ಸಮೃದ್ಧಿ, ಸುಖ, ಸಂತೋಷ, ಆರೋಗ್ಯ, ಜ್ಞಾನ, ವಿದ್ಯೆ ಎಲ್ಲ ಯಾವಾಗ ಸಿಗ್ತತಿ ಅಂತಂದ್ರೆ ನಮ್ಮೊಳಗಿರ್ತಕ್ಕಂತಹ ಕತ್ತಲೆ ಹೋದಾಗಲೇ. ಆ ಕತ್ತಲೆಯನ್ನು ಹೋಗಲಾಡಿಸೋಕೆ ಇರತಕ್ಕಂತಹ ಪವಿತ್ರವಾದಂತಹ ದಿನಗಳೇ ಈ ಶರನ್ನವರಾತ್ರಿ ದಿನಗಳು. ಹಾಗಾಗಿ ಸ್ನೇಹಿತರೆ, ಈ ದಿನಗಳಲ್ಲಿ ವಿಶೇಷವಾದಂತಹ ಪೂಜೆ, ಪುನಸ್ಕಾರ, ಆರಾಧನೆ ಇದೆಲ್ಲದರ ಜೊತೆಗೆ ಒಂದಷ್ಟು ಸಮಯ ಹೆಚ್ಚಿಗೆ ನಾವು ಧ್ಯಾನ ಮಾಡ್ತಾ ಹೋದಿವಪ್ಪ ಅಂತಂದ್ರೆ ಭೂಮಂಡಲದ ಮೇಲೆ ಬಿಡುಗಡೆಯಾಗಿರ್ತಕ್ಕಂತಹ ದೈವಿ ಶಕ್ತಿಯನ್ನು, ಈ ದೇವಿಯರ ವಿಶಿಷ್ಟವಾದಂತಹ ಶಕ್ತಿಯನ್ನು ನಮ್ಮ ಆತ್ಮನಲ್ಲಿ ನಾವು ಪ್ರತಿಷ್ಠಾಪನೆ ಮಾಡ್ಕೋಬಹುದು. ಹಾಗಾಗಿ ಈ ಒಂದು ಪ್ರಯತ್ನಕ್ಕೆ ತಮ್ಮೆಲ್ಲರ ಸಹಕಾರ ಇದ್ದದಕ್ಕಾಗಿ ಮತ್ತೊಮ್ಮೆ ಧನ್ಯವಾದವನ್ನು ತಿಳಿಸುತ್ತಾ, ಸ್ನೇಹಿತರೆ, ಇನ್ನೂ ಯಾರಾದರೂ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂತಂದರೆ ದಯಮಾಡಿ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಹಾಗೆ ಲೈಕ್ ಮಾಡಿ ಅಂತ ಹೇಳ್ತಾ, ಇನ್ನು ಮುಂದಿನ ವಿಡಿಯೋದಲ್ಲಿ ಮತ್ತೊಂದು ವಿಶಿಷ್ಟವಾದಂತಹ ಅವತಾರದೊಂದಿಗೆ ಅವರ ಆಧ್ಯಾತ್ಮಿಕ ಅಂತರಾರ್ಥ ಏನಿದೆ, ಅವರು ಏನು ಸಂದೇಶ ಕೊಡ್ಲಾಕತ್ತಾರೋ ಅನ್ನೋದನ್ನು ತಿಳ್ಕೊಳ್ಳೋಣ. ಅಲ್ಲಿವರೆಗೆ ಎಲ್ಲರಿಗೂ ಒಳ್ಳೆಯದಾಗಲಿ. ಸರ್ವೇ ಜನ ಸುಖಿನೋ ಭವಂತು. ಧನ್ಯವಾದಗಳು.